ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಏನಂತಂದ್ರೆ ಭಾಳ ಜನ ನೋಡಾಕತ್ತೀರಿ, ವ್ಯೂ ಆಗಾಕತ್ತೈತಿ ನನ್ನ ಚಾನಲ್. ಬಟ್ ಏನಂತಂದ್ರೆ ಸಬ್ಸ್ಕ್ರೈಬ್ ಆಗಾಕತ್ತಿಲ್ಲ ಅಷ್ಟೇ. ನೋಡೋರು ನೋಡಾಕತ್ತಾರ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ. ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಏನೂ ಆಗೋದಿಲ್ಲಲ್ರಿ. ಸೊ ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಒಂದು ಲೈಕ್ ಕೊಟ್ರೂ ಏನೂ ಆಗೋದಿಲ್ಲ. ಆ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ನನ್ನ ಒಂದು ವಿಡಿಯೋ ಅಂತಂದರೆ ಒಂದು ಲೈಕನ್ನು ಕೊಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ನಂದು ಇದು ಯಾವಾಗಿಂದಂತಂದ್ರೆ ಮಂಡೇ, ಮಂಡೇ ಅಲ್ಲಲ್ಲ, ಮಂಗಳವಾರದ ವ್ಲಾಗ್ ಇದು. ಅವತ್ತಿನ ಬೆಳಿಗ್ಗೆ ಈ ರೀತಿಯಾಗಿತ್ತು ನೋಡಿರಿ. ನನ್ನ ಏನಂತಂದ್ರೆ ನಾನು ರೆಗ್ಯುಲರಾಗಿ ರೊಟ್ಟಿ ಮಾಡುವಾಗ ವಿಡಿಯೋ ಮಾಡಿಕೊಂಡು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೆ. ಬಟ್ ಏನಾತಂತಂದ್ರೆ ಬರೀ ಅದು ಆಗಾಕತ್ತಿದ್ದಕ್ಕಾಗಿ ನಾ ಏನು ಮಾಡಿದೆ, ರೊಟ್ಟಿ ಆದ ನಂತರ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದಂಥದ್ದು ನೋಡಿರಿ ವ್ಲಾಗ್ನ. ರೊಟ್ಟಿ ಆದ್ಮೇಲೆ ನಾ ಏನೇನು ಕೆಲಸ ಮಾಡ್ಕೊತೇನೆ ಅಂಥೇಳಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಂಡೇನೆ ನೋಡಿರಿ. ಏನಂತಂದ್ರೆ ಅಲ್ಲಿ ಕಿಚನ್ ಅದು ಒಂಥರ ಹಳೇದು ಇದ್ದಂಗೆ ಐತಿ, ಹಳೇದು ಸ್ಟೈಲ್ ಒಳಗೆ ಐತಿ. ಅಲ್ಲೇ ಅದು ಗ್ಯಾಸ್ ಕಟ್ಟಿ ಅಷ್ಟೇ ಇಟ್ಕೊಳಕ್ಕೆ ಬರ್ತೈತೆ ರೀ, ಗ್ಯಾಸ್ ಅಷ್ಟೇ ಇಟ್ಕೊಳ್ಳುವಷ್ಟು ಕಟ್ಟಿ ಐತಿ, ಮತ್ತು ಎಕ್ಸ್ಟ್ರಾ ಏನೂ ಇಲ್ಲ. ಈಗ ನಾ ರೊಟ್ಟಿ ಮಾಡುವಾಗೂ ಆ ರೊಟ್ಟಿ ಪೂರ ಒಂದು ಸ್ವಲ್ಪ ಹಿಂದೆ ಸರ್ಸ್ಕೊಂಡು ಅಲ್ಲೇ ಇಟ್ಕೊಂಡು ಮಾಡ್ಬೇಕು, ಆ ರೀತಿ ಇರುವಂಥದ್ದು. ಉದ್ದಕ್ಕೆ ಇಲ್ಲ, ಅಂದ್ರೆ ಇವಾಗಿನ ಇದು ಪ್ರಕಾರ ಇಲ್ಲ. ಅದು ಮನೆ ಇರೋದು ಹಳೆ ಕಾಲದ ಬಾಡ್ಗೆ ಮನೆ ರೀ ಅದು, ಹಳೆ ಕಾಲದ ಸೆಟ್ಟನ ಐತಿ ಪೂರ ಅದು. ಹಾಗಾಗಿ ನಂಗೆ ಅದನ್ನು ಎಲ್ಲಿ ಇಟ್ಕೋಬೇಕಂತಲೇ ಒಂದೊಂದು ಸಲ ಗೊತ್ತಾಗೋದಿಲ್ಲ. ಆದರೂ ಇವತ್ತು ನಾ ಏನು ಮಾಡಿದ್ದೆ ಅಂತಂದ್ರೆ, ನಂದು ರೊಟ್ಟಿ ಆದ್ಮೇಲೆ ನಾ ಏನೇನು ಕೆಲಸ ಮಾಡ್ಕೊತೀನಲ್ಲ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೆ. ಯಾಕಂದ್ರೆ ಯಾರಾದ್ರು ಕಂಟಿನ್ಯೂ ಆಗಿ ನನ್ನ ವೀಡಿಯೋ ನೋಡಾಕತ್ತಿದ್ರಿ ಅಂದ್ರೆ ಅವ್ರಿಗೆ ಗೊತ್ತಿರ್ತೈತಿ, ಆಲ್ಮೋಸ್ಟ್ ರೊಟ್ಟಿಯಿಂದನೇ ನನ್ನ ದಿನ ಶುರುವಾಗುವಂಥದ್ದು ನಿಮ್ಮ ಜೊತೆಗೆ. ಸೊ ಇವತ್ತು ನಾನೇನು ಮಾಡಿದೆ, ಏನು ಬರೀ ರೊಟ್ಟಿಯಿಂದನೇ ಶುರು ಮಾಡ್ತಾರಲ್ಲ ಅಂಥೇಳಿ ಅನ್ಕೊತಾರೆ, ಬರೀ ಅದನ್ನ ತೋರಿಸಿದ್ರ ಅಂಥೇಳಿ. ರೊಟ್ಟಿ ಆದ್ಮೇಲೆ ನಾ ಏನೇನು ಕೆಲಸ ಮಾಡ್ಕೋತೇನೆ ಅಂಥೇಳಿ ಒಂದು ಸ್ವಲ್ಪ ತೋರಿಸಿದೆ. ಅದನ್ನ ಪೂರ ತೋರಿಸ್ಕೊಳಕ್ಕಾಗಲಿಲ್ಲ ರೀ. ಯಾಕಂದ್ರೆ ಆಮೇಲೆ ಏನು ಮಾಡ್ತಾಳೆ ಅಂತಂದ್ರೆ ಗುಬ್ಬಿ ಮಲ್ಕೊತಾಳೆ. ಆಕೆ ಮಲ್ಕೊಂಡಾದ್ಮೇಲೆ ನಾನು ವಿಡಿಯೋ ಎಲ್ಲ ಮಾಡ್ಕೊತ ಕುಂತೆ ಅಂದ್ರೆ ನನ್ನ ಕೆಲಸ ಎಲ್ಲ ಹಂಗೆ ಉಳಿತಾವೆ. ಹಾಗಾಗಿ ನಾ ಏನು ಮಾಡ್ತೀನಿ, ಆಕೆ ಮಲ್ಕೊಂಡಾಗ ಕೆಲಸ ಎಲ್ಲ ಮಾಡ್ಕೊಳ್ಳುವಂಥದ್ದು ರೀ. ಹಾಗಾಗಿ ಹಂಗೆ ಇಲ್ಲೇ ನಾನೇನು ಮಾಡತ್ತಿದ್ದೆ ಅಂತಂದ್ರೆ, ಆಕಿಗೆ ಹಾಲು ಬೆಲ್ಲ ಎಲ್ಲ ಹಾಕಿ ಒಂದು ಸ್ವಲ್ಪ ಬಿಸಿ ರೊಟ್ಟಿ ಎಲ್ಲ ಕಲಸಿ ಇಟ್ಟಿದ್ದಂಥದ್ದು ಆಕಿಗೆ ಅದನ್ನು ಕಲಸಿ ಅದು ಇದಕ್ಕೆ ಹಾಕ್ಕೊಳತ್ತಿದ್ದೆ ನೋಡ್ರಿ ಈಗ ತಿನ್ಸಾಕಂತ ಹೇಳಿ. ಅದನ್ನೆಲ್ಲ ತಿನ್ನಿಸಿ ಆಕಿಗೆ ಮಲಗಿಸಿದ್ರೆ ಆಕಿ ಮಕ್ಕೊಂತಾಳೆ. ಆಕಿಗೂ ದಿನ ನಾನು ಬಿಸಿ ರೊಟ್ಟಿ, ಸ್ವಲ್ಪ ಹಾಲು ಬೆಲ್ಲ, ಸ್ವಲ್ಪ ಸ್ವಲ್ಪ ಹಾಲು ಬೆಲ್ಲ ಹಾಕ್ಕೊಂಡಿರ್ತೇನೆ ರೀ. ಹಾಕ್ಕೊಂಡು ತಿನ್ನಿಸ್ತಿರ್ತೇನೆ. ಅಂದ್ರೆ ಈಗ ಆಕಿ 12 ತಿಂಗ್ಳದಾಕ ಅದಾಳ. ಅಂದ್ರೆ ಈ ಮಂತಿಗೆ ಒಂದು ವರ್ಷದಾಕೆ ಆಕ್ಕಾಳ ಈಗ ಆಕಿ. ನೆಕ್ಸ್ಟ್ ಆಕಿಂದ ಬರ್ತಡೇನೂ ಬರ್ತೈತಿ. ಅವೆಲ್ಲ ವ್ಲಾಗ್ನು ನಿಮ್ಮ ಜೊತೆಗೆ, ವಿಡಿಯೋಸ್ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತನೂ ಐತಿ. ಸೊ ಮಾಡ್ಕೊತೇನೆ ಅಲ್ಲಿ ತನಕ. ಆದರೆ ಇದೇ ಮಂತನೇ ಐತೆ ಆಕಿನ ಬರ್ತಡೇ. ನೋಡು ಯಾವ್ಯಾವ ರೀತಿ ಮಾಡ್ತೇನೆ ಅಂತ ಹೇಳಿ ನೋಡ್ಬೇಕಿನ್ನು. ಅಷ್ಟೊಂದು ಎಲ್ಲ ಏನು ಪ್ರಿಪ್ರೇಷನ್ ಎಲ್ಲ ಇಟ್ಕೊಂಡಿಲ್ಲ. ಹಂಗೆ ಅದು ಆಕಿಗೆ ನಾನು ಆ ರೊಟ್ಟಿ ಎಲ್ಲ ತಿನ್ನಿಸಿ, ಏನು ಹಾಲು ಬೆಲ್ಲ ಹಾಕಿ ನಾನು ಏನು ರೊಟ್ಟಿ ಕಲಸಿರ್ತೇನಲ್ಲ ರೀ, ಅದನ್ನು ಆಕಿಗೆ ನಾ ತಿನ್ನಿಸಿ ಮಲಗಿಸೋದು ಅಂಥದ್ದು. ಸೊ ಹಾಗಾಗಿ ಆಕಿ ಮಲ್ಕೊಂಡ ನಂತರ ಮತ್ತೆ ನನ್ನ ಕೆಲಸ ನಾನು ಮಾಡ್ಕೊಳ್ಬೇಕು. ಆಮೇಲೆ ಜಳಕ ಆಗಿರ್ಬೋದು, ನಾಷ್ಟ ಆಗಿರಬೇಕು, ಇದನ್ನೆಲ್ಲನೂ ಮತ್ತೆ ಮಾಡ್ಕೊಳ್ಳುವಂಥದ್ದು. ಸೊ ಹಂಗೆ ಈಗ ನಾನು ಎಲ್ಲ ಆಕಿ ಮಲ್ಕೊಂಡಿದ್ಲ, ನಂದೆಲ್ಲ ನಾನು ಮುಗಿಸ್ಕೊಂಡು ನಾನು ಇವಾಗ ಊಟ ಮಾಡತ್ತೇನೆ ಅಂತ ಹೇಳ್ತೇನೆ. ಬಟ್ ಅದು ಊಟ ಅಂದ್ರೆ ಮಧ್ಯಾಹ್ನದ್ದು ನೀವು ತಿಳ್ಕೊತೀರಿ, ಅದು ನಾ ಮಾಡಾಕತ್ತಿದ್ದ ಬೆಳಿಗ್ಗೆನೇ ಇದು. ನಮ್ದು ಹೆಂಗೆ ಅಂತಂದರೆ ಬೆಳಿಗ್ಗೆನೇ ಊಟ ಆಗಿಬಿಡುವಂಥದ್ದು. ಯಾಕಂದ್ರೆ ರೊಟ್ಟಿನ ಮಾಡಿಬಿಟ್ಟಿರ್ತೇನಲ್ಲ ರೀ ನಾನು. ಹಾಗಾಗಿ ಆಲ್ಮೋಸ್ಟ್ ರೊಟ್ಟಿ ಎರಡು ರೊಟ್ಟಿ ತಿಂದು ಒಂದು ಸ್ವಲ್ಪ ಅನ್ನ ಮ್ಯಾಲೆ ಊಟ ಮಾಡಿದ್ವಿ ಅಂದ್ರೆ ಬೆಳಿಗ್ಗೆ ನಾಷ್ಟ ಅಂತ ಹೇಳಬೇಕು, ಊಟ ಅಂತ ಹೇಳಬೇಕು, ನನಗೂ ಗೊತ್ತಾಗತ್ತಿಲ್ಲ. ಆದರೆ ಮಾಡೋದು ಮಾತ್ರ ಊಟ, ಆದ್ರೆ ಅದು ಟೈಮಿಂಗ್ ಮಾತ್ರ ನಾಷ್ಟ ಟೈಮಿಂಗ್ ನೋಡಿರಿ, ಈ ರೀತಿ ಇರ್ತೈತಿ. ಯಾಕಂದ್ರೆ ನಮಗೆ ರೊಟ್ಟಿ ಬೇಕು, ಮನೆಯವ್ರಿಗೂ ರೊಟ್ಟಿ ಬೇಕು. ಹಾಗಾಗಿ ನಂಗೆ ಮತ್ತೆ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಅದೊಂದು ಕಾರಣ. ಆಮೇಲೆ ಇನ್ನೂ ಒಂದು ಏನಂತಂದ್ರೆ, ಅದು ಇದು ತಿಂದು ಬೆಳಿಗ್ಗೆ ಬೆಳಿಗ್ಗೆನ ಹೆಲ್ತ್ ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ರೀತಿ ಬಿಸಿದ ಹೆಲ್ದಿಯಾಗಿರುವಂಥದ್ದನ್ನು joladarotti, ಆಮೇಲೆ ಇಡೀ ದಿನ ಎನರ್ಜಿ ಕೊಡುವಂಥದ್ದು. ನಾವು ಬೆಳಿಗ್ಗೆ ಈ ರೀತಿ ಊಟ ಮಾಡೋದ್ರಿಂದ ಮಧ್ಯಾಹ್ನ ಎಷ್ಟೇ ಲೇಟ್ ಆದ್ರೂ ನಮ್ಗೆ ಎಂಥದ್ದು ಪ್ರಾಬ್ಲಮ್ ಆಗಂಗಿಲ್ಲ, ಹೊಟ್ಟೆ ಲಘೂನು ಹಶ್ವಾಗಂಗಿಲ್ಲ ರೀ. ಈಗೆಲ್ಲ ಹೊರಗೆಲ್ಲ ಹೋದವ್ರಿಗಾಗಿರ್ಬೋದು, ಕೆಲ್ಸಕ್ಕೆ ಹೋದವ್ರಿಗಾಗಿರ್ಬೋದು, ಅವರಿಗೆಲ್ಲ ಹೆಂಗೆ ಆಕತ್ತಂತಂದ್ರೆ ಬೆಳಿಗ್ಗೆ ಈ ರೀತಿ ರೊಟ್ಟಿ ತಿಂದ್ವಿ ಅಂತಂದ್ರೆ ಎಷ್ಟೋ ಹೊತ್ತಾಗಲಿ ಆರಾಮಾಗಿ ಕೆಲಸ ಮಾಡ್ಕೋಬೋದು, ಎನರ್ಜಿ ಇರ್ತೈತೆ ಫುಲ್, ಆ ರೀತಿಯಾಗಿರ್ತೈತಿ, ಲಘು ಹೊಟ್ಟೆ
ನಂಗು ಆ.
ನಾನಿಲ್ಲಿ 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸೋಂಪು ಕಾಳು, 1 ಚಮಚದಷ್ಟು ಕೊತ್ತಂಬರಿ ಬೀಜ,
ಹಸಿವು ಆಗೋಂಗಿಲ್ಲ. ಅಷ್ಟು ಒಂದು ಹೆಲ್ದಿ ಫುಡ್ ರೀ ಅದು joladarotti ಅಂತ ಹೇಳಿದ್ರೆ. ಹಂಗೆ
ಹಾ.
ಒಂದು 2 ಇಂಚಷ್ಟು ಚಕ್ಕೆ, ಒಂದು ಅರ್ಧ ಚಮಚದಷ್ಟು ಮೆಣಸು, ಕರಿಮೆಣಸು, ಹಾಗೆಯೇ ಒಂದು ಸ್ಟಾರ್ ಅನೀಸು, ಹಾಗೆಯೇ ಒಂದು 4 ಲವಂಗ, ಕಸೂರಿ ಮೇಥಿ 2 ಚಿಟಿಕೆಯಷ್ಟು, ಹಾಗೆಯೇ ಒಂದು ಸ್ವಲ್ಪ ಅರಿಶಿನ, ಒಣ ಮೆಣಸಿನಕಾಯಿ.
ಆ. ಹಾಕು ಆ. ಆ. ಕೊಡುದಿಲ್ಲ.
ಒಣ ಮೆಣಸಿನಕಾಯಿ ನಾನಿಲ್ಲಿ ಗುಂಟೂರು ಮೆಣಸಿನಕಾಯಿ ಹಾಕೊಂಡಿದ್ದೀನಿ. ಹಸಿ ಮೆಣಸಿನಕಾಯಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ದಪ್ಪನಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಒಂದು, ಉದ್ದುದ್ದಕ್ಕೆ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಒಂದು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು
ಗುಬ್ಬಿ ಇವಾಗ ಭಾಳ ಭಾಳ ಕಲ್ಕೊಂಬಿಟ್ಟಾಳ್ರಿ. ತಾನೇ ತಿಂತೇನಂತಾಳೆ, ತಾನೇ ನೀರು ಕುಡಿತೇನಂತಾಳೆ, ಹೀಗೆಲ್ಲ ಮಾಡ್ತಿರ್ತಾಳೆ. ಮತ್ತು ಈಗ ಆಕೆ ಏನಾರ ಆಕೆ ಕೈಯಾಗ ನಾವು ತಿನ್ನಕ್ಕೆ ಕೊಟ್ಟಿರ್ತೀವಲ್ಲ, ಅದನ್ನು ಕೊಡು ಅಂತ ಆಕೆಗೆಲ್ಲ ಗೊತ್ತಾಕತೈತ್ರಿ. ಈಗ ನಾವು ಏನಾರ ಕೊಡು ಅಂತಂದ್ರೆ ಕೊಡ್ತಾಳೆ, ಅದನ್ನು ತೊಗೊಂಬಾ ಅಂದ್ರೆ ತೊಗೊಂಬರ್ತಾಳೆ, ಈ ರೀತಿ ಎಲ್ಲ ಮಾಡ್ತಾಳೆ. ಹಂಗಾಗಿ ಇದು ಟೋಸ್ಟ್ ತಿನ್ನಾಕತ್ತಿದ್ಲ, ಅದನ್ನು ನಂಗೆ ತಿನ್ಸು ಅಂತ ಹೇಳಿದ್ರೆ ನೋಡಿರಿ ಹೆಂಗೆ ಮಾಡ್ತಾಳೆ. ಆ ರೀತಿ ಎಲ್ಲ ಮಕ್ಳು ಹೆಂಗೆ ಲಘು ಲಘು ದೊಡ್ಡವ್ರು ಆಕ್ಕಾರಂತನ ಗೊತ್ತಾಗಲಿಲ್ಲ, ಹೆಂಗೆ ಆಕೆಗೆ ಒಂದು ವರ್ಷ ಆತಂತನ ಗೊತ್ತಾಗಲಿಲ್ಲ ನೋಡಿರಿ. ಬಟ್ ಅವ್ರು ಸಣ್ಣವ್ರಿದ್ದಾಗ ಎಷ್ಟು ಯಾವಾಗ ದೊಡ್ಡವ್ರು ಆಕ್ಕಾರೋ ಅಂತ ಅನಿಸ್ತಿರ್ತೈತೆ. ನಾವು ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಅವ್ರು ದೊಡ್ಡವ್ರು ಆಗೇ ಬಿಟ್ಟಿರ್ತಾರೆ. ಈಗ ನೋಡಿರಿ ಒಂದು ವರ್ಷದಾಕೆ ಆಗೇ ಬಿಟ್ಲು, ಎಲ್ಲ ಗೊತ್ತಾಕತಿ. ಈಗ ಆಕಿಗೆ ನಾ ಏನು ಹೇಳಿದ್ರೂ ಗೊತ್ತಾಕತಿ. ಏನರ ತೊಗೊಂಬಾ ಅಂತಂದ್ರೂ ಹೋಗಿ ಪಟ್ಟಂತ ತೊಗೊಂಬರ್ತಾಳೆ, ಏನೋ ಕೊಡು ಅಂತಂದ್ರೆ ಕೊಡ್ತಾಳೆ. ಅಂದ್ರೆ ನಾವು ಏನು ಮಾತಾಡತ್ತೀವಿ ಅನ್ನೋದು ಆಕಿಗೆ ಅರ್ಥ ಆಗಾಕತ್ತೈತ್ರಿ ಈಗ. ಹೀಗಾಗಿ ಎಲ್ಲನೂ ಆ ರೀತಿ ಆಕೆ ತಿನ್ಸು ಅಂತ ಹೇಳಾತಿದ್ದೆ, ಆಕೆ ಆ ರೀತಿ ಮಾಡಾತಿದ್ಲು ನೋಡಿರಿ. ಬಾಯಿಗೆ ಹಾಕಿ ತಿನ್ಸು ಅಂತಂದ್ರೂ ಗೊತ್ತಾಕತಿ, ಒಂಥರ ಖುಷಿ ಆಕತಿ. ಈಗ ಇಷ್ಟು ದಿನ ಏನೋ ಗೊತ್ತಾಕಿದ್ದಿಲ್ಲ, ಈಗೆಲ್ಲ ಗೊತ್ತಾಗಾಕತ್ತೈತಲ್ಲ ನಾವು ಹೇಳೋದು ಮಾತಾಡೋದು ಅಂತಂದ್ರೆ, ಅಂದ್ರೆ ದೊಡ್ಡಾಕಿ ಆದ್ಲು ಅಂಥೇಳಿ ಅನ್ನೋ ಒಂದು ಫೀಲ್, ಆ ರೀತಿ ಖುಷಿ ಆಕತ್ ನೋಡಿರಿ. ಮತ್ತೀಗ ಆ ರೀತಿಯಲ್ಲಿ ಗೇಟಿಗೆ ಹೋಗಿ ನಿಂತು ಬಿಡ್ತಾಳೆ, ಓಡಿ ಹೋಕ್ಕಾಳ. ಮತ್ತು ನಾವು ಕರ್ಕೊಳಕ್ಕೆ ಹೋದ್ರೆ ಮುಂದೆ ಓಡಿ ಹೋಗಾಕಳ, ಅದು ಗೇಟ್ ಹಾಕಿರ್ತೈತೆ ಅನ್ನೋದಕ್ಕೆ ಈಗ ಅಷ್ಟು ಇದು ಇರಂಗಿಲ್ಲ, ಓಡಿ ಹೋಗಕ್ಕೆ ಹೊಕ್ಕಾಳ ನೋಡಿರಿ. ಆ ರೀತಿ ಎಲ್ಲ ಮಾಡ್ತಾಳೆ. ಈಗ ಹೋಗೋಗಿ ಅಲ್ಲಿ ನಿಂತು ಬಿಡೋದು, ಒಟ್ಟು ಕದ ತೆಗೆದ್ರೆ ಸಾಕು ಹೋಗಿ ಅಲ್ಲಿ ಗೇಟ್ ಹತ್ರ ನಿಂತು ಬಿಡೋದು, ಆ ರೀತಿ ಮಾಡ್ತಾಳೆ ನೋಡ್ರಿ ಆಕಿ. ಹಂಗೆ ಆಕಿ ಜೊತೆಗೆ ಹೆಂಗೆ ಟೈಮ್ ಹೊಕ್ಕತ್ತಂತನ ಗೊತ್ತಾಗೋದಿಲ್ಲ ರೀ ನನಗಂತೂ. ಬೆಳಗ್ಗೆ ಪೂರ ಸೃಜನಂದು ಸ್ಕೂಲಿಂದ ಗಡಿಬಿಡಿ, ಅವ್ಗೆ ಬಾಕ್ಸ್ ಕಟ್ಟೋದು, ಬೆಳಗ್ಗೆ ಈ ರೀತಿ ಎಲ್ಲ ಗಡ್ಬಡಿ ಗಡ್ಬಡಿ ಇರ್ತೈತೆ. ಆಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಈಕಿದು ಶುರು ಆಕತ್ ಕೆಲಸ. ಆಮೇಲೆ ಈಕಿಗೆ ಮತ್ತೆ ಊಟ ಮಾಡಿಸು, ಮಲಗಿಸು, ಜಳಕ ಮಾಡಿಸು, ಇದ್ರೊಳಗನ ಟೈಮ್ ಹೋಗ್ಬಿಡ್ತೈತೆ ರೀ. ಆಮೇಲೆ ಮತ್ತೆ ಮುಗೀತು, ಹೆಂಗೂ ಹಿಂಗೂ ಸಂಜೆ ಆಗೇ ಬಿಡ್ತೈತಿ. ಈ ರೀತಿಯಾಗಿನ ದಿನ ಹೊಕ್ಕೈತೆ ಅಂತಲೇ ಹೇಳ್ಬೋದು ನೋಡಿರಿ. ಹಂಗೆ ಆಕಿಗೆಲ್ಲ ಆಟ ಆಡಿಸೋದು, ಊಟ ಮಾಡಿಸೋದು ಎಲ್ಲ ಮಾಡ್ಕೊಂಡು ಮತ್ತು ಇನ್ನೊಂದು ಹೆಂಗೆ ಆಕ್ಕತ್ರಿ ಅಂತಂದ್ರೆ, ಈಗ ಅಕ್ಕಿ ಎಚ್ಚರಿದ್ದಾಗ ನನ್ನ ಕೆಲಸ ಆಗಂಗಿಲ್ಲ, ಅದ್ರಾಗ ವಾಷಿಂಗ್ ಮಷಿನ್ ಒಂದಿಲ್ಲ ಅರ್ಬಿಗೆಲ್ಲ ಒಗ್ಯಾಕ. ಅಕ್ಕಿ ಎಚ್ಚರಿದ್ದಾಗ ನಂಗೆ ಅರ್ಬಿ ಒಂದು ಒಕ್ಕೊಳಕ್ಕೆ ಆಗೋದಿಲ್ಲ. ಹೀಗಾಗಿ ನಾನು ನನ್ನ ಪೂರ ವೀಡಿಯೋದಾಗ ಆಕಿ ಹಾಕಿರ್ತಾಳೆ ಅಂತಂದ್ರೆ ಆಕಿ ಎಚ್ಚರಿದ್ದಾಗ ಅಷ್ಟೇ ನಾ ಎಲ್ಲ ವೀಡಿಯೋನು ಮಾಡಿ ಇಟ್ಕೊಳ್ಬೇಕಾಕತಿ. ಆಕಿ ಮಲ್ಕೊಂಡ ಟೈಮ್ನಾಗ ನಾ ಏನು ಮಾಡ್ತೇನೆ ಅಂದ್ರೆ ನನ್ನ ಕೆಲಸ ಮಾಡ್ಕೊತೇನೆ ರೀ. ಕೆಲಸ ಅದ್ರಾಗೂ ಈಗ ಎಂಥದಂತಂದ್ರೆ ಅದು ಅರ್ಬಿ ಒಕ್ಕೋಬೇಕು, ಅದೆಲ್ಲ ಮಾಡ್ಕೋಬೇಕು. ಅದನ್ನ ಆಕಿ ಏನು ಮಲ್ಕೊಂಡಿರ್ತಾಳಲ್ಲ ಅವಾಗೆಲ್ಲ ನಾನು ಅದನ್ನೆಲ್ಲ ಮಾಡ್ಕೊಳ್ಳುವಂಥದ್ದು. ಹೀಗಾಗಿ ಬೇರೆ ಏನೋ ಕೆಲಸ ಇದ್ರೂ ನಾನು ಅದನ್ನು ಬಿಟ್ಟಾಕಿ ಮಲ್ಕೊಂಡಾಗ ಅದು ಕೆಲಸ ಮೇನಾಗಿ ಮಾಡ್ಕೊಳ್ಳುವಂಥದ್ದು. ವಾಷಿಂಗ್ ಮಷಿನೆಲ್ಲ ಇಲ್ಲಲ್ರಿ. ಹಾಗಾಗಿ ನಾನೆಲ್ಲ ವೀಡಿಯೋದಾಗ್ನೂ ಆಕಿಗೆ ಆಕಿ ಎದ್ದ ಬಿಟ್ಟಿರ್ತಾಳೆ, ಆಕೆ ಎಚ್ಚರ ಇದ್ದಾಗನ ನಾನೆಲ್ಲನೂ ಮಾಡ್ಕೊಳ್ಳುವಂಥದ್ದು ಆಲ್ಮೋಸ್ಟ್. ಹಾಗಾಗಿ ಏನೂ ಅನ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ಅಕ್ಕಿ ಮಲ್ಕೊಳ್ಳೋ ಟೈಮಿಗೆ ನಂಗೆ ಮತ್ತೆ ಬೇರೆ ಕೆಲಸ, ಒಂದು ವೇಳೆ ನಾನು ಏನಾದರೂ ಇದ್ದರು ಅಂತಂದ್ರೂ ಆಕೆ ಮಲ್ಕೊಂಡಾಗ ಆಕೆ ಎಲ್ಲಿ ಏಳ್ತಾಳೋ ಅನ್ನೋ ಒಂದು ರೀಸನ್ಗಾದರೂ ನಾವು ಆಗೆಲ್ಲ ಅದನ್ನು ಇದನ್ನು ಏನೂ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಮೇನಾಗಿ ನಾ ಏನು ಕೆಲಸ ಇರ್ತೈತಲ್ರಿ ಅದನ್ನು ಮಾಡ್ಕೊಳ್ಳುವಂಥ. ಆಕಿಗೆ ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು ರೀ ಆಕಿದು. ಹೆಂಗೂ ನಾ ಬೆಳಿಗ್ಗೆ ಆಕಿಗೆ ರೊಟ್ಟಿ ತಿನ್ನಿಸಿದ್ದಾಗಿತ್ತಲ್ಲ, ಹಾಗಾಗಿ ಈಗ ಮತ್ತು ವಾಪಸ್ ಊಟ ಬೇಡ, ಹೆಂಗೂ ಹಣ್ಣಿತ್ತಲ್ಲ ಹಣ್ಣು ಕೊಟ್ರೆ ಆತ ಅಂಥೇಳಿ ಪಪ್ಪಾಳೆ ಹಣ್ಣಿತ್ತು, ಹಾಗಾಗಿ ಅದನ್ನ ಕೊಡ್ಬೇಕಂತ ಹೇಳಿ ನಾನು ಇವಾಗ ಆಕಿಗೆ ಹಣ್ಣು ಕಟ್ ಮಾಡಿ ಕೊಡ್ಬೇಕಂತ ಕರ್ಕೊಂಬಂದಿದ್ದೆ ನೋಡಿರಿ. ಹೆಂಗೆ ಮಾಡ್ತಾಳೆ ಆ ಹಣ್ಣು ಆಕಿಗೆ ಅಂದ್ರೆ ಆಕಿಗೆ ಹೊಸದು ಏನಾದ್ರೆ ಈಗ ನಂಗೆ ತಿನ್ನಕ್ಕೆ ಕೊಡತ್ತಾಳೆ ಮಮ್ಮಿ, ಹೊಸದು ಆಕಿಗೆ ಒಟ್ಟು ಕಾಣ್ತು ಅಂತಂದ್ರೆ ಎಷ್ಟು ಖುಷಿ ಪಡ್ತಾಳಂತಂದ್ರೆ ಆಕಿಗೆ ಅದನ್ನು ನಾನು ಕೊಡೋ ಮಟನೂ ಸಮಾಧಾನ ಇರೋಂಗಿಲ್ಲ. ಆಕೆ ಕೈಗೆ ಹೋಗ್ಬೇಕದು, ಆ ಪರಿ ಖುಷಿ ಪಡ್ತಾಳೆ. ಅದು ಒಟ್ಟು ಬೇಕು ಚೀರ್ತಿರ್ತಾಳೆ ಹಂಗೆ ಲಘು ಕೊಡು ಮಮ್ಮಿ ಅನ್ನೋ ಥರ. ಹಂಗೆ ಮಕ್ಳು ಹೆಂಗೆ ನೋಡಿರಿ, ಅವಕ್ಕೆ ಏನೂ ಗೊತ್ತಾಗಂಗಿಲ್ಲ. ಈಗ ಲಘು ಕೊಡು ಅಂಥೇಳಿ ಚೀರಾತಾಳೆ, ಅದನ್ನು ಕಟ್ ಮಾಡಿ ನಾ ಕೊಡು ಮಟ್ಟ ಆಕಿಗೆ ಪುರ್ಸೊತ್ತಿಲ್ಲ, ಸಮಾಧಾನ ಇಲ್ಲ. ಅದಕ್ಕೆ ಹೇಳ್ತಿರ್ತಾರೆ ನೋಡಿರಿ ಅವ್ರದ್ದು ಮಗುನಂತ ಮನ್ಸು ಅಂತ ಹೇಳಿ. ಅಂದ್ರೆ ಈಗ ಏನೇ ಮಾಡಿದ್ರೂ ಪಾಪ ಸಿಟ್ಟು ತಿಳ್ಕೊಳಂಗಿಲ್ಲ. ನಾವೇ ಎಷ್ಟು ಸಲ ಹೊಡೆದಿರ್ತೀವಿ, ಬೈತೀವಿ. ಅಂದರೆ ಈಗ ಈ ಮಗು ಥರ ಮಗು ಇದ್ದಾಗಷ್ಟೇ ರೀ ಮಾತು, ಅದೇ ಇನ್ನೊಂದು ಸ್ವಲ್ಪ ದೊಡ್ಡವರಾದ್ಮೇಲೆ ಅವ್ರು ಅದನ್ನು ಕೇಳೋಂಗಿಲ್ಲ. ಈ ಹಂಗೆ ನಾವು ಕೂಡ ಮಗು ಥರ ಇರೋದು ಭಾಳ ಅಂದ್ರೆ ಭಾಳ ಬೆಸ್ಟ್ ಅಂಥೇಳಿ ಅನ್ನಿಸ್ತಿರ್ತೈತಿ. ಈಗ ಎಷ್ಟು ನಾ ಆಕಿಗೆ ಹೊಡಿಲಿ ಅದಕ್ಕೆ ನೆನಪೇ ಇರೋಂಗಿಲ್ಲ, ಎಷ್ಟೇ ಬೈಲಿ ಅದು ನೆನಪೇ ಇರೋಂಗಿಲ್ಲ. ಈ ರೀತಿ ಇರ್ತೈತೆ. ನಾವು ಏನು ಕೊಡ್ತೀವಿ ಅದನ್ನು ತಿಂತಾವೆ, ನಾವು ಮಲಗಿಸ್ದಾಗ ಮಲ್ಕೊತಾವೆ, ನಾವು ಯಾವ ಅರ್ಬಿ ಹಾಕ್ತೇವೆ ಅದನ್ನ ಹಾಕಿಸ್ಕೊತಾರೆ. ಹಿಂಗೆ ನಾ ಹೆಂಗೆ ಇಡ್ತೀವಿ ಅವ್ರನ್ನ ಹಂಗೆ ಇಡ್ತಾರೆ. ಇನ್ನು ಅದೇ ಬೇಕು ಇದೇ ಬೇಕು ಅಂಥೇಳಿ ಅನ್ನೋ ಅಂಥದ್ದೇ ಇರೋಂಗಿಲ್ಲ. ಅದಕ್ಕೆ ಹೇಳ್ತಾರಲ್ಲಿ, ಅದಕ್ಕೆ ಹೇಳ್ತಾರಂತ ಕಾಣ್ತೈತೆ ಮಗುನಂತ ಮನ್ಸು ಅಂಥೇಳಿ. ಆ ರೀತಿ ಇವಾಗಿರೋದು ಭಾಳ ಕಷ್ಟ ರೀ ಇವಾಗಿನ ಇದ್ರಾಗ. ಆಮೇಲೆ ಅಷ್ಟು ಒಂದು ವೇಳೆ ನಾವು ಇರ್ತೀವಂದರೂ ಜನ ನಮ್ನ ಇರಾಕ ಬಿಡೋಂಗಿಲ್ಲ ಅಂಥೇಳಿ ಅನ್ನಿಸ್ತೈತೆ ಒಂದೊಂದು ಟೈಮ್ ನನಗಂತೂ. ಯಾಕಂದ್ರೆ ಆ ರೀತಿ ಇರ್ತೈತೆ ರೀ. ನಾವು ನಮ್ಮ ಪಾಡಿಗೆ ಇದ್ರೂ ಅಥವಾ ನಾವು ಒಂದು ಈಗ ಏನಂತ ಹೇಳ್ತೀವಿ, ನಮ್ಮ ಎಲ್ಲ ನಮ್ಮ ಒಂದು ಇದಕ್ಕೆ ನಾವು ಇಟ್ಕೊಂಡು ಸರಿಯಾಗಿ ಇದ್ರೂ ಎಲ್ಲೋ ಒಂಥರ ಏನೋ ಮಾತಂತಾಗಿರ್ಬೋದು, ಏನಾರ ಈ ರೀತಿ ಎಲ್ಲ ಹೇಳಿದಾಗ ನಾವು ಆ ರೀತಿ ಮಗು ಥರ ಹೆಂಗೆ ಇರಕ್ಕೆ ಸಾಧ್ಯ ಆಕತ್ರಿ? ಅವ್ರ ಮಗು ನಾವು ಏನು ಮಾಡಿದರೂ ಮಾಡಿಸ್ಕೊತೈತಿ. ಹಂಗೆ ನಾವು ಎಲ್ಲರೂ ಏನು ಮಾಡಿದ್ರು ಅದನ್ನು ನಾವು ಮಾಡಿಸ್ಕೊಂಡು ಸುಮ್ಮನೆ ಇದ್ವಿ ಅಂತಂದ್ರೆ ಅವಾಗ ನಮಗೆ ಏನಂತ ಹೇಳ್ತಾರಂತಂದ್ರೆ ಆ ಮಾತೇ ಬೇರೆ ಇರ್ತಾವೆ ಬಿಡಿರಿ, ಹೋಗಲಿ ಅದೆಲ್ಲ ಯಾಕೆ. ಆದ್ರೆ ಆದಷ್ಟು ನಾವು ಮಗು ಥರ ಇರೋಕೆ ಟ್ರೈ ಮಾಡೋಣ ಅಂಥೇಳಿ ಅನ್ಕೊತೀನಿ. ನನಗೆ ಖುಷಿ ಆಗಿಬಿಡ್ತೈತಿ ನನಗಂತೂ.
ಈಗ ಅವಾಗಂತೂ ನಮ್ಮ ಗುಬ್ಬಿ ಹುಟ್ಟೋಕ್ಕಿಂತ ಮೊದ್ಲು ಹೆಂಗಂತಂದ್ರೆ ಇನ್ನೊಂದು ಪಾಪು ಬೇಕೋ ಬ್ಯಾಡೋ ಅನ್ನೋದೊಂದು ದೊಡ್ಡ ಕನ್ಫ್ಯೂಷನ್ ಒಳಗಿದ್ವಿ. ಹಂಗೆ ಒಂದಷ್ಟು ರೀಸನ್ಸ್ ಸಲುವಾಗಿ ಈಗ ಹುಟ್ಟಿದ ಮೇಲೆ ಒಂಥರ ಖುಷಿ ನಂಗಂತೂ. ಆಕೆ ಮಾಡೋದು, ಆಕೆ ಆಟ, ಇದೆಲ್ಲ ಖುಷಿ ಆಕಿರ್ತೈತಲ್ರಿ. ಹಾಗಾಗಿ ಮತ್ತೇನು ಅನ್ನಿಸ್ತೈತಿ, ಮಗಳು ಬಂದಿದ್ದು ಭಾಳ ಚಲೋ ಆತು ಅಂಥೇಳಿ ಅನ್ನಿಸ್ತೈತಿ. ಈಗಂತೂ ಈಗಿನ ಕಾಲದಾಗ ಗಂಡು ಮಕ್ಳಿಗಿಂತ ಒಂದು ಸ್ವಲ್ಪ ಹೆಣ್ಣು ಮಕ್ಳಿಗೆ ಜಾಸ್ತಿನೇ ಪ್ರಿಪ್ರೆನ್ಸ್ ಐತಿ. ಇವಾಗಿನ ಟ್ರೆಂಡ್ ಹಂಗೈತ್ರಿ. ಯಾಕಂತಂದ್ರೆ ಗಂಡು ಮಕ್ಳ ಸಂಖ್ಯೆ ಕಡಿಮೆ ಆಗೈತಿ, ಹೆಣ್ಣು ಮಕ್ಳ ಸಂಖ್ಯೆ, ಸಾರಿ ಸಾರಿ, ಗಂಡು ಮಕ್ಳ ಸಂಖ್ಯೆ ಜಾಸ್ತಿ ಆಗೈತಿ, ಹೆಣ್ಣು ಮಕ್ಳ ಸಂಖ್ಯೆ ಕಡಿಮೆ ಆಗಿಬಿಟ್ಟೈತಿ ಈಗ. ಏನು ಮಾಡಕ್ಕೆ ಬರೋದಿಲ್ಲ ರೀ ಅದು ಹಂಗೆ, ಅದಕ್ಕೆ ಹಲ್ವಾರು ಕಾರಣ ಅಂತೂ ಅದಾವೆ. ಸೊ ಹಾಗಾಗಿ ನೋಡಿರಿ, ನಮ್ಮ ಗುಬ್ಬಿ ಈ ರೀತಿ ಕುಂತ್ಕೊಂಡು ಹಣ್ಣು ತಿನ್ನತ್ತಿದ್ಲು. ಆಕೆ ತಿನ್ನೋದು, ಆಕೆ ನಂಗೆ ಆಕಿದು ಒಂದೊಂದು ಮೊಮೆಂಟ್ ನೋಡೋದನ್ನು ಖುಷಿ ಅಂದ್ರೆ ಖುಷಿ ನೋಡಿರಿ. ಅಷ್ಟು ಚಂದ ಮಾಡ್ತಿರ್ತಾಳೆ ಆಕೆ. ಆಕೆ ರಿಯಾಕ್ಷನ್ ಅಷ್ಟು ಚಂದ ಇರ್ತೈತಿ. ಆಕೆ ನನಗೆ ಏನೂ ಇಲ್ಲ, ಆಕೆ ಅದನ್ನು ಕೊಡು ಅಂತ ಹೇಳ್ದಾಗ, ತೊಗೊಂಡು ಬಾ ಅಂತ ಹೇಳಿದಾಗ ಆಕೆಗೆ ಗೊತ್ತಾಗೋದು ಇನ್ನೂ ಒಂದು ವರ್ಷ ಕಂಪ್ಲೀಟ್ ಆಗಿಲ್ಲ ಆಕೆಗೆ. ಆದ್ರೆ ಆಕೆಗೆ ಇಷ್ಟು ಪಟ್ಟಂತ ಗೊತ್ತಾಗ್ಬಿಡ್ತೈತಿ, ಅದನ್ನು ನಾವು ಏನೋ ಕೊಡನ್ನತ್ತೀವಿ, ಅದನ್ನು ಕೊಡನ್ನತ್ತೀವಿ ಅನ್ನೋದು ಆಕೆಗೆ ಗೊತ್ತಾಕತಿ. ಈ ರೀತಿ ಆಕೆಗೆ ತಿನ್ನಿಸು ಅಂತಂದ್ರೆ ತಿನ್ನಿಸೋದು, ಕೊಡು ಅಂದ್ರೆ ಕೊಡೋದು, ಈ ರೀತಿ ಎಲ್ಲ ಮಾಡ್ತಾಳಲ್ರಿ. ಅದು ನಂಗೆ ಒಂಥರ ಖುಷಿ ಆಕತಿ. ಎಲ್ಲ ತಾಯಿಗಳಿಗೂ ಹಂಗೆ ಆಕತ್ ಬಿಡ್ರಿ. ತಮ್ಮ ಮಕ್ಳು ಏನೇ ಮಾಡಿದ್ರೂ ಅದು ಖುಷಿನ ಅವರಿಗೆ. ಹಂಗೆ ಅದು ಆಲ್ಮೋಸ್ಟ್ ನನಗಂತಲ್ಲ, ಎಲ್ಲ ತಾಯಿಗಳಿಗೂ ಹಂಗೆ. ಆ ಮಕ್ಳು ಏನು ಮಾಡಿದ್ರೂ ಚಂದನ. ಅದ್ರಾಗ ಸಣ್ಣ ಮಕ್ಳಿದ್ದಾಗಂತೂ ಅವ್ರು ಏನು ಮಾಡಿದರೂ ಚಂದನ. ಅವ್ರು ಹೆಚ್ಚು ಕಡ್ಮೆ ಒದ್ದರೂ ಚಂದ, ಹೊಡೆದ್ರೂ ಚಂದ ಅಂತ ಹಂಗಾಗಿರ್ತೈತೆ ರೀ. ಏನು ಮಾಡೋಕ್ಕಾಗೋದಿಲ್ಲ. ಹಂಗೆ ಹಣ್ಣು ತಿನ್ಕೊಂಡು ಕುಂತಿದ್ಲು ಅದನ್ನು. ಯಪ್ಪಾ, ಈಗ ಆಕಿದು ಏನಂತಂದ್ರೆ, ಈಗ ಹೆಂಗೆ ಅಂತಂದ್ರೆ ನನ್ನ ಕಡೆನೇ ಕೊಡಂತ ಹೇಳಿ ಗಂಟು ಬಿದ್ದುಬಿಡ್ತಾಳೆ ರೀ. ಈಗ ನಾ ತಿನ್ಸಾತ್ರ ಬೇಡ ಆಕೆಗೆ ಅದನ್ನು, ಆದ್ರೆ ಆಕೆ ಕಡೆ ನಾನು ಕೊಡ್ಬೇಕು. ಆಕೆ ಕಡೆ ನಾನು ಕೊಟ್ಟೆ ಅಂದ್ರೆ ನೋಡಿರಿ, ಅಲ್ಲೆಲ್ಲ ಆ ಚೇರೆಲ್ಲ ಮುನ್ಗಿಸಿ ಎಬ್ಬಿಸಿ ತನ್ನೂ ಮುನ್ಗಿಸ್ಕೊಂಡು ಅದು ಅಂಗಿ ಎಲ್ಲನೂ ಹಚ್ಕೊಂಡು ಚೇರಿಗೆ ಎಷ್ಟು ಎಲ್ಲ ಕೆಳಗೆಲ್ಲ ಚೆಲ್ಯಾಳ. ಆ ಪರಿ ಅದ್ರಾಗ ಕುಂತು ಉಳ್ಯಾಡ್ಬಿಟ್ಲ. ಹಂಗೆ ಮಾಡ್ತಾಳೆ ರೀ ಈಗಂತೂ. ಎಲ್ಲನೂ ಹಂಗೆ ಮಾಡ್ತಾಳೆ. ಈಗ ಊಟ ಮಾಡ್ಸಾತ್ರ ಸಾಕು, ಆಕಿನ ನಾನೇ ಮಾಡ್ತೇನೆ ಕೊಡಂತಾಳೆ. ನಂಗೆ ಏನು ಮಾಡ್ಬೇಕಂತನೇ ಗೊತ್ತಾಗೋದಿಲ್ಲ. ನನ್ನ ಕಡೆ ಕೊಡಂತ ಅಳ್ತಾಳೆ ರೀ. ಚಮಚ ಅದು ನಾನು ಏನು ತಿನ್ನಿಸ್ತಿರ್ತೇನಲ್ಲ ಸ್ಪೂನ್, ಅದನ್ನು ನಂಗೆ ಕೊಡಂತ ಹೇಳ್ತಾಳೆ. ಈ ರೀತಿ ಮಾಡ್ತಿರ್ತಾಳೆ ರೀ. ನಂಗೆ ಕಾಡೋದಂದ್ರೆ ಸಿಕ್ಕಾಪಟ್ಟೆ ಕಾಡ್ತಾಳೆ. ಈಗ ಒಂಥರ ಕಾಡಿದ್ರೂ ಸೃಜನ್ ಒಂಥರ ಕಾಡ್ತಾನೆ. ಒಂದೊಂದು ಥರ ಅವ ಇನ್ನೂ ಬಂದಿದ್ದಿರ್ಲಿಲ್ಲ ರೀ ಇವಾಗ. ಆಮೇಲೆ ಆಕೆಗೆ ಇದು ಹಣ್ಣೆಲ್ಲ ತಿನ್ನಿಸಿ ಆದಮೇಲೆ ಮಲಗಿಸಿದ್ರಾತಂತ ಹೇಳಿ ಮಾಡಿದ್ದೆ. ಆಕೆ ಯಾಕೋ ಲಘು ಮಲ್ಕೊಳಕ್ಕೆ ತಯಾರಿರ್ಲಿಲ್ಲ ರೀ ಇವತ್ತಂತೂ. ಹಂಗಾಗಿ ಮೊದ್ಲು ತಿನ್ನಲಿ ಅಂಥೇಳಿ ನಾನು ಸುಮ್ಮನೆ ಆದೆ ರೀ. ಆಕೆಗೆಲ್ಲ ತಿನ್ನಿಸಿ ಆಮ್ಯಾಲೆ ಆಕೆಗೆ ತಿನ್ನಿಸಿ ಎಲ್ಲ ಆದ್ಮೇಲೆ ಮತ್ತೊಂದು ಸ್ವಲ್ಪ ಆಟ ಆಡಿಸ್ಕೋಬೇಕು ಆಕೆಗೆ, ಅವಾಗ ಮಲ್ಕೊಳ್ಳುವಂಥದ್ದು ರೀ ಆಕೆ. ಹಾಗಾಗಿ ಆಕೆಗೆ ತಿನ್ನಿಸ್ಕೊಂಡು ಮಲಗಿಸಿದ್ರಾತಂತ ಹೇಳಿ ಇಲ್ಲೇ ಇಬ್ಬರು ಕೂಡಿ ಪಪ್ಪಾಳಿ ಹಣ್ಣು ತಿನ್ನತ್ತಿದ್ದೀವಿ ನೋಡಿರಿ. ಆಕೆ ತಿನ್ನಿಸ್ಕೊಂತನ ನಾನು ತಿನ್ನತ್ತಿದ್ದೆ.
ಹಂಗಾರೆ ಏನು ಮಾಡೋಕೆ ಬರೋದಿಲ್ಲ. ಮೊದ್ಲು ನಾವು ಹೆಂಗೋ ಇರ್ತೇವೆ, ಬೇರೆದವ್ರಿಗೆ ಮಕ್ಕಳಿಗೆ ಎತ್ಕೊಳ್ಳೋಕ್ಕೂ ಬರ್ತಿರಂಗಿಲ್ಲ ನಮ್ಗೆ. ಅದೇ ನಮ್ಮ ಮಕ್ಕಳಾದ್ಮೇಲೆ ಎಲ್ಲ ಹೆಂಗೆ ಕಲ್ತ್ಕೊಂಡ್ಬಿಡ್ತೀವಿ ನೋಡಿರಿ. ಮಕ್ಳಿಗೆ ಎತ್ಕೊಳ್ಳೋದಲ್ಲ, ತಿನ್ಸೋದ್ರಿಂದ ಹಿಡ್ಕೊಂಡು ಎಲ್ಲನೂ ತೊಳೆಯೋದ್ರಿಂದ ಹಿಡ್ಕೊಂಡು ಎಲ್ಲನೂ ಆಟೋಮೆಟಿಕ್ ಪಟ ಪಟ ಹೆಂಗೆ ಎಷ್ಟು ನೀಟಾಗಿ ಕಲ್ತ್ಕೊತೀವಿ ಅಂತಂದ್ರೆ ಅಷ್ಟು ನೀಟಾಗಿ ಕಲ್ತ್ಕೊಂಡ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಹಂಗೆ ರೀ ಹೆಣ್ಮಕ್ಳು ಆಲ್ಮೋಸ್ಟ್ ಕಲ್ಯಾಕ ಫಸ್ಟ್ ಇರ್ತಾರೆ, ಆದ್ರೆ ಕಲಿಬೇಕು, ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕಲಿಬೇಕು ಏನೇ ಆದ್ರೂ ಅನ್ನೋದೊಂದು. ಆಮೇಲೆ ಇದು ಮಧ್ಯಾಹ್ನಿಂದ ರೀ, ಮಧ್ಯಾಹ್ನ ಅಂತಂದ್ರೆ ಸಂಜೆ ಮುಂದೆ ಒಂದು ಆಕಿ ಎಲ್ಲ ಅದನ್ನ ಏನು ಡೋರ್ ತೆಗೆದ್ರೆ ಸಾಕು ಆ ರೀತಿ ಅಲ್ಲಿ ಹೋಗಿ ನಿಂತು ಬಿಡ್ತಾಳೆ ನೋಡಿರಿ. ಹಂಗೆ ಹೋಗಿ ಅಲ್ಲಿ ನಿಲ್ತಾಳೆ. ನನಗರ ಹೆದ್ರಿಕೆ ಬರ್ತೈತೆ, ಎಲ್ಲ ಹಾವೆಲ್ಲ ಓಡಾಡ್ತಿರ್ತಾವೆ ಬಿಸ್ಲಾಗ. ಆದ್ರೆ ಆಕೆ ಕೇಳಂಗೆ ಇಲ್ಲ, ಚೂರು ತೆಗೆದ್ರೆ ಸಾಕು ಓಡಿ ಹೋಗಿ ಅಲ್ಲಿ ನಿಂತು ಬಿಡ್ತಾಳೆ. ಮತ್ತೀಗ ಅಲ್ಲಿ ಅದು ಗೇಟ್ ಹತ್ತಕ್ಕೆಲ್ಲ ಕಲ್ತಾಳೆ ನೋಡಿರಿ, ಅದ್ರ ಮೇಲೆಲ್ಲ ಕಾಲು ಇಡ್ತಾಳೆ, ಅದ್ರ ಮೇಲೆ ಹತ್ತಬೇಕಾಕಿ ಅಂದ್ರೆ ಅದೆಲ್ಲ ಎಲ್ಲಿಂದ ಬಂದಿದ್ದು ಅಂತಂದ್ರೆ ಸೃಜನಿಂದ ಬಂದಿದ್ದು. ಅವಂಗ ಗೇಟ್ ತೆಗಿಯಾಕೆ ನಿಲ್ಕಂಗಿಲ್ಲ, ಅವನ್ನ ಹತ್ತಿ ತೆಗಿಯುವಂಥದ್ದು ಅದನ್ನ ಆಕೆ ನೋಡಿರ್ತಾಳೆ. ಹಾಗಾಗಿ ಆಕಿನೂ ಸೇಮ್ ಅದನ್ನ ಹತ್ತಾಕೆ ಹೋಗೋದು, ದುಗ್ಸಕ್ಕೆ ಹೋಗೋದು ಇದೆಲ್ಲ ಮಾಡ್ತಿರ್ತಾಳೆ. ಅವನ್ನ ನೋಡಿ ಎಷ್ಟು ಕಾಡ್ತಿರ್ತಾರೆ ನೋಡಿರಿ ಮಕ್ಕಳು. ಸೊ ಹಂಗೆ ನನ್ನ ಇವತ್ತಿನ ಒಂದು ದಿನ ಈ ರೀತಿಯಾಗಿತ್ತಂತಲೇ ಹೇಳ್ಬೋದು. ಹಂಗೆ ನೆಕ್ಸ್ಟ್ ವಿಡಿಯೋದ ಮೂಲಕ ಮತ್ತೆ ನಾನು ನಿಮ್ಗೆ ಸಿಗ್ತೇನೆ. ಹಂಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you so much.